ಎಂದು ಕಂಡರಿಯದಂತಹ ಒಬ್ಬ ಸಜ್ಜನ ಮತ್ತು ಹಿರಿಯ ರಾಜಕಾರಣಿಯನ್ನ ನಾವು ಬೆಳ್ತಂಗಡಿ ತಾಲೂಕಿನ ಎಲ್ಲ ಸಮಾಜ ಬಂಧುಗಳು ನಾವು ಕಳ್ಕೊಂಡಿದ್ದೇವೆ. ವಸಂತ ಬಂಗೇರರು ಅಂತ ಹೇಳುವಂತಹ ಹೆಸರು ಅದು ರಾಜಕಾರಣಿಗಳಿಗೆ ಒಂದು ಆದರ್ಶ ರೂಪವಾದಂತಹ ಒಂದು ಹೆಸರು. ಬೆಳ್ತಂಗಡಿ ತಾಲೂಕಿನ ಅಂದಿನ ದಿನಗಳಲ್ಲಿ ನಮ್ಮ ತಾಲೂಕು ಮಂಗನ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಸಂದರ್ಭದಲ್ಲಿ ಸರ್ಕಾರದ ವ್ಯವಸ್ಥೆಯನ್ನೇ ನಲುಗಿಸಿ ಎಲ್ಲ ಸರ್ಕಾರಿ ವ್ಯವಸ್ಥೆಗಳನ್ನು ಕೂಡ ಬೆಳ್ತಂಗಡಿ ತಾಲೂಕಿಗೆ ಹರಿಬರುವಂತೆ ಮಾಡಿದಂತಹ ಒಬ್ಬ ಧೀಮಂತ ನಾಯಕ ಇದ್ರೆ ಅದು ನಮ್ಮ ನೆಚ್ಚಿನ ವಸಂತ ಬಂಗೇರರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಒಂದು ರೀತಿಯಲ್ಲಿ ಅಧಿಕಾರಿಗಳಿಗೆ ಸಿಂಹಸ್ವಪ್ನರಾಗಿದ್ದವರು.
ವಿವಿಧ ರಾಜಕೀಯ ಪಕ್ಷಗಳ ಪದಾಧಿಕಾರಿಗಳು ಈಗ ತಾವೆಲ್ಲ ಆಗಮಿಸಿದ್ದೀರಾ.
ಯಾವುದೇ ಅಧಿಕಾರಿಗಳು ತಮ್ಮ ಕೆಲಸದಲ್ಲಿ ಕರ್ತವ್ಯ ಲೋಪವನ್ನ ಮಾಡಿದ ತಕ್ಷಣ ಯಾವುದೇ ಮುಲಾಜಿಲ್ಲದೆ ಆ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳುತ್ತಾ ನಿಜವಾದ ರೀತಿಯಲ್ಲಿ ಜನಸೇವೆಯನ್ನ ಮಾಡಬೇಕು ಹೇಳುವಂತಹ ಕಲ್ಪನೆಯನ್ನ ಜನರಿಗೆ ನೀಡ್ತಾ ಇದ್ದವರು ಶ್ರೀಯುತ ವಸಂತ ಬಂಗೇರರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ.
ತಮ್ಮಲ್ಲಿ ಕೂಡ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ತಾವು ಕೂಡ ಇವತ್ತು ನಡೆಯುವಂತಹ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿ ಇದ್ದೇನೆ.
ಇವತ್ತು ಇಲ್ಲಿಗೆ ಬಂದಿರುವಂತಹ ಎಲ್ಲಾ ರೀತಿಯ ಜನರನ್ನ ನಾವು ಗಮನಿಸಿದಾಗ ನಮಗೆ ಒಂದು ವಿಷಯದ ಅರಿವಾಗ್ತದೆ.
ಶಾಸಕರು, ವಿವಿಧ ಜನಪ್ರತಿನಿಧಿಗಳು, ಸಿ ಬಿ ಜನಪ್ರತಿನಿಧಿಗಳು ತಾವೆಲ್ಲ ಆಗಮಿಸಿದ್ದೀರಾ.
ಒಬ್ಬ ಜನನಾಯಕನಾಗಿ ತನ್ನ ಸ್ವಂತ ನಿಲುವಿನಿಂದ, ತನ್ನ ನಿಜವಾದ ನಿಷ್ಠುರವಾದಂತಹ ನಡವಳಿಕೆಗಳಿಂದ ಎಷ್ಟು ಜನಾನುರಾಗಿಯಾಗಿದ್ದರು ಹೇಳುವುದನ್ನ ನಾವು ಇವತ್ತು ಅಂತಿಮ ನಮನಕ್ಕೆ ಬಂದಿರುವಂತಹ ಜನಸ್ತೋಮವನ್ನ ಕಂಡಾಗ ಅನುಭವಕ್ಕೆ ಪಡೆದುಕೊಳ್ಬಹುದು.
ತಾವು ಕೂಡ ಈ ಒಂದು ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಇವತ್ತು ಎಷ್ಟೋ ರಾಜಕಾರಣಿಗಳು ಹುಟ್ಟಿಕೊಳ್ತಾರೆ, ಆದರೆ ನಾವು ಒಂದು ವಿಷಯವನ್ನ ನೆನಪಿಟ್ಕೊಳ್ಬೇಕು. ಇವತ್ತು ವಸಂತ ಬಂಗೇರರು ಜನನಾಯಕನಾಗಿದ್ದವರು, ರಾಜಕಾರಣಿಯಾಗಿದ್ದವರಲ್ಲ. ಒಮ್ಮೆ ಯಾವುದೇ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ವಿಜಯವಾದ ನಂತರ ಅವರ ಬಳಿಗೆ ಯಾವುದೇ ಅಹವಾಲುವನ್ನ ಯಾವ ಪಕ್ಷದ ಒಬ್ಬ ವ್ಯಕ್ತಿ ತೆಗೆದುಕೊಂಡು ಹೋಗಿದ್ರೂ ಕೂಡ ಅದರಲ್ಲಿ ಸತ್ಯ ಇದೆ ಅಂತ ಹೇಳಿದ್ರೆ ಆ ಸತ್ಯದ ಪರವಾಗಿ ನಿಂತು ಜನರಿಗೆ ನ್ಯಾಯವನ್ನು ಕೊಡುವಂತಹ ವ್ಯವಸ್ಥೆಯನ್ನ ಮಾಡ್ತಿದ್ದವರು ಶ್ರೀಯುತ ವಸಂತ ಬಂಗೇರರು ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆ ವಸಂತ ಬಂಗೇರರಿಲ್ಲ, ಆದರೆ ಅವರು ನಡೆಸಿದಂತಹ ಸತ್ಯ ನಿಷ್ಠುರವಾದಂತಹ ರಾಜಕಾರಣ ವ್ಯವಸ್ಥೆ ನಮ್ಮ ಜೊತೆ ಇದೆ. ಮುಂದಿನ ಎಲ್ಲ ರಾಜಕಾರಣಿಗಳಿಗೆ ಇವರು ನಡೆದುಕೊಂಡಂತಹ ರೀತಿ ಆದರ್ಶವಾಗಲಿ. ಒಬ್ಬ ಒಳ್ಳೆಯ ಜನನಾಯಕನನ್ನ ನಾವು ಕಳೆದುಕೊಂಡಿದ್ದೇವೆ. ರಾಜಕಾರಣಿ ಅಂತ ಹೇಳುವುದರ ಬದಲಿಗೆ ಇವತ್ತು ಜನಾನುರಾಗಿ ಜನನಾಯಕನಾಗಿ ಮೂಡಿ ಬಂದಂತಹ ಶ್ರೀ ವಸಂತ ಬಂಗೇರರವರು ಇವತ್ತು ನಮ್ಮ ಜೊತೆ ಇಲ್ಲ ಎಂಬುವಂಥದ್ದು ಅತ್ಯಂತ ದೊಡ್ಡ ದುಃಖದ ಸಂಗತಿ. ಅವರ ಎರಡು ಜನ ಮಕ್ಕಳು, ಅವರ ಪತ್ನಿಗೆ, ಅವರ ಎಲ್ಲ ಕುಟುಂಬ ವರ್ಗದವರಿಗೆ ತುಂಬಲಾರದ ನಷ್ಟ ಅನುಭವಿಸಿದೆ. ಈ ದುಃಖವನ್ನ ಸಹಿಸುವಂತಹ ಒಂದು ಶಕ್ತಿಯನ್ನ ಭಗವಂತ ಕೊಡ್ಲಿ. ಶ್ರೀಯುತ ವಸಂತ ಬಂಗೇರವರ ದಿವ್ಯಾತ್ಮಕ್ಕೆ ವಿಷ್ಣು ಸಾನ್ನಿಧ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದೇನೆ.